ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನವ್ರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವಿವತ್ತು ಉಡಾ ಗ್ರಾಮದ ಶ್ರೀ ಶರಣಪ್ಪ ಸರ್ ಅವರ ಹೊಲದಲ್ಲಿದ್ದೀವಿ. ಇವ್ರಿಗೆ ಆ್ಯಕ್ಚುಲಿ ನಾವು ಹೋದ ಬೆಳೆ ಈಗೇನು ಹೇಳ್ತಾ ಇದ್ವಲ್ಲ, ಇದು ಹೋದ ಬೆಳೆ ಕೊಟ್ಟಿರ್ತಕ್ಕಂಥ ರಿಸಲ್ಟ್ ಬಗ್ಗೆ ಮಾತಾಡ್ತೀನಿ. ಈ ನೇಚರ್ ಮ್ಯಾಜಿಕ್ಕು ಮತ್ತು ಇವ್ರ ಮ್ಯಾಕ್ಸ್ ಒಂದು ಪ್ರಾಡಕ್ಟನ್ನ ಈ ಸ್ಪ್ರೇದಲ್ಲಿ ಬಳಸ್ಕೊಂಡಿದ್ರು. ಸ್ಪ್ರೇದಲ್ಲಿ ಬಳಸಿದ ಮೇಲೆ ಇವರು ಇಳುವರಿ ತುಂಬ ಚೆನ್ನಾಗಾಯಿತು. 10 ಚೀಲ ಡಿಫ್ರೆನ್ಸಲ್ಲಿ ಇಳುವರಿ ಜಾಸ್ತಿ ಆಗಿದೆ ಅಂತ ಅವರೇ ಖುಷಿಲಿದ್ದ ಹೇಳಿದ್ರು. ಆ ಕುರಿತು ನಾನೇ ಮಾತಾಡೋದಲ್ಲ, ಸರ್ ಜೊತೆಗೆ ಮಾತಾಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ. ನೀವೇ ನಮ್ಮ ಉರ್ವಿ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿದ್ರಲ್ಲ ಸರ, ಸ್ಪ್ರೇದಲ್ಲಿ ಒಂದು ಸಲ ಯೂಸ್ ಮಾಡಿದ್ರಲ್ಲ, ನಿಮ್ಮ ಬೆಳೆನಲ್ಲಿ ಏನು ಚೇಂಜ್ ಆಯ್ತ್ರಪ್ಪ?
ನೋಡ್ರಿ, ನೀವು ಕೊಟ್ಟ ಮೇಲೆ ಇದು ಕೊಟ್ಟ ಮೇಲೆ ಒಂದು 4-5 ದಿನದಾಗ ಬೆಳೆ ಚೇಂಜ್ ಆಯ್ತು.
ಹಾಂ ಸರ್. ಹಾಂ.
ಹೊಡೆದ್ಬಿಟ್ಟು ಟ್ರೈ ಮಾಡಿದ್ವಿ.
ಹ್ಞೂ ರೀ.
ಟ್ರೈ ಮಾಡಿದ್ಮೇಲೆ ನಾವು ಭತ್ತ ಎಲ್ಲ ಕೊಯ್ದು ಇದು ಮಾಡಬೇಕಾದ್ರೆ ಭತ್ತ ಹೋದುವ ಈಗ ನಾ 10 ವರ್ಷದಿಂದ ಮಾಡಿದ್ದೆ.
ಹ್ಞೂ ರೀ.
ಈ ಇಳುವರಿ ಬಂದಿಲ್ಲ.
ಹಾಂ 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 ಎಷ್ಟು ಚೀಲ ಡಿಫ್ರೆನ್ಸ್ ಆಯಿತು?
ಈ ಈ 10 ಚೀಲ ಅಂದರೆ 10-12 ಚೀಲ ಡಿಪೆಂಡ್ ಬಂತ್ರಿ.
ಹೋದ ಬೆಳೆ 10 ವರ್ಷ ಮಾಡಿದ್ರು ಕೂಡ ಅಂದ್ರೆ ಪ್ರತಿ ಬೆಳೆ ಎಷ್ಟು ಚೀಲ ಬರ್ತೈತೆ?
ಈ ಬೆಳೆ ಹೆಚ್ಚು ಬಂದೈತ್ರಿ. ಪ್ರತಿ ಬೆಳೆಗೆ 65 ಚೀಲ ಆಗ್ಬೇಕಾದ್ರೆ ಒದ್ದಾಡೋದು. ಹ್ಞೂ, 74 ಚೀಲ ಆಗೈತೆ.
ಒದ್ದಾಡಿ ಹೋಗೋದು. ಈ ಬೆಳೆ ಎಷ್ಟಾಗೈತೆ ಸರ್? ಮೊನ್ನೆ ಬೆಳೆ 74 ಚೀಲ. ಅದು ಬ್ಯಾಸಿಗೆ ಬೆಳೆ, ಸುಗ್ಗಿ ಬೆಳೆ ಅಲ್ಲ, ಬ್ಯಾಸಿಗೆ ಬೆಳೆ.
ಬ್ಯಾಸಿಗೆ ಬೆಳೆ ಮತ್ತು ತೂಕನೂ 72 ಬಂದೈತೆ.
ತೂಕ ಕೂಡ 72 ಕೆಜಿ ಬರುತ್ತೆ.
ಎರಡು ಬಂದೈತೆ ರೀ.
ಅಂದ್ರೆ ಈ ಪ್ರಾಡಕ್ಟ್ ಚೆನ್ನಾಗಿ ಕೆಲಸ ಮಾಡೈತಂದ್ರೆ
ಚೆನ್ನಾಗಿ ಕೆಲಸ ಮಾಡ್ತದ್ರಿ. ಇದು ಯೂಸ್ ಮಾಡ್ಬೋದು, ಒಳ್ಳೇದು.
ಎಲ್ಲ ರೈತರು ಯೂಸ್ ಮಾಡೋದಲ್ಲ?
ಎಲ್ಲ ರೈತರು ತಗೊಂಡ್ರೆ ಒಳ್ಳೇದಾಗ್ತದೆ ನೋಡ್ರಿ. ಯೂಸ್ ಮಾಡಿದ್ರೆ ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ.
ಹೌದಲ್ರಿ? ಹೌದಲ್ರಿ? Okay sir, thank you.
Thank you sir.
ಅದ್ರ ಜೊತೆಗೆ ನಮ್ಮ ಇನ್ನೊಬ್ಬ ರೈತರಿದ್ದಾರೆ ಸರ್, ವೆಂಕಟೇಶ್ ಸ್ವಾಮಿ ಅಂತಂದೇಳಿ. ಅವರು ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ರು, ಅವ್ರ ಹೊಲಕ್ಕೆ ಯೂಸ್ ಮಾಡಿದ್ರು. ಅವ್ರನ್ನೂ ಒಂದು ಮಾತು ಕೇಳಮ್ಮ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ರಿ ನೀವು, ಗೊಬ್ಬರ ಜೊತೆ ಕಲಸಿ ಹಾಕಿದ್ರಿ.
ಹ್ಞೂ. ಹ್ಞೂ.
ಆ ಗೊಬ್ಬರ ಜೊತೆ ಕಲಸಿ ಹಾಕಿದ್ರೆ ಲಾಭ ಏನಾಯ್ತು ನಿಮಗೆ?
135 ಚೀಲ ಬಂದತ್ರಿ 3 ಎಕರೆಗೆ. 15 ಚೀಲ ಏರಿ ಬಂದತ್ರಿ ಸರ್.
15 ಚೀಲ ಏರಿ ಬಂದೈತೆ ನಿಮ್ಗೆ.
ಹಾಂ, ನಾನು ಯಾವಲ್ಲಿದ್ದ 15 ವರ್ಷ ಆಯ್ತು ನಾವು ಮಾಡಾಕ.
ಅಬ್ಬಾ ಅಬ್ಬಾ. ಹಾಂ,
15 ಚೀಲ ಏರಿ ಬಂದತ್ರಿ.
ಯಾವಾಗ ಬಂದಿರಲಿಲ್ಲ. ಈ ಬೆಳೆ ನಿಮ್ಗೆ 15 ಚೀಲ ಏರಿ ಬಂದೈತೆ.
ಯಾವಾಗ ಬಂದಿಲ್ಲ. ಹಾಂ, 15, 115, 120 ಆದ್ರೆ 15 ಚೀಲ ಏರಿ ಹೋದ್ರೆ.
ಹ್ಞೂ ರೀ.
ಈ ಸಲ ಇದಕ್ಕೂ ಕಾಟಕ್ಕೂ 72 ಕೆಜಿ.
72 ಕೆಜಿ. ಹ್ಞೂ ರೀ.
ಹ್ಞೂ, 72 ಕೆಜಿ.
ಹಾಂ, 15 ಚೀಲ.
15 ಚೀಲ ಏರಿ ಬಂದತ್ರಿ, 135 ಚೀಲ.
ಹಬ್ಬ ಹಬ್ಬ ಹಬ್ಬ, ಗ್ರೇಟ್ ಅಲ್ಲ ಸರ್.
ಹ್ಞೂ, ಪರವಾಗಿಲ್ಲ.
ಈ ಪ್ರಾಡಕ್ಟ್ ಚೆನ್ನಾಗಿ ಕೆಲಸ ಮಾಡೈತಲ್ರಿ?
ಚೆನ್ನಾಗಿ ಕೆಲಸ ಮಾಡ್ತದೆ.
ಈ ಬೆಳೆ ಎಲ್ಲ ರೈತರು ಮಾಡ್ಕೋಬೋದಲ್ಲ ಸರ್?
ಹಾಂ, ಮಾಡ್ಕೋಬೋದು.
ಮಾಡ್ಕೋಬೋದಲ್ರಿ? ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಆಗ್ತದ.
ಹಾಂ ಹಾಂ, ಚೆನ್ನಾಗಿ ಆತ್ರ ಎಲ್ಲ ಗ್ರೋತಿಂಗ್ ಎಲ್ಲ ಬೇಸ್ ಬರ್ತದೆ, ಚೆನ್ನಾಗಿ ಬರ್ತದೆ.
ಹಾಂ, okay sir, thank you sir, thank you sir.
ಹಾಂ, ಹೌದು. Thank you.
ಅದೇ ಥರ ನಮ್ಮ ಉಳಿದಂಥ ರೈತರು ಎಲ್ಲ ನಾವು ಯಾಕೆ ಈ ಥರ ಮಾತಾಡ್ಸೋದಂದರೆ, ಹೊಸ ಪ್ರಾಡಕ್ಟು ಹೊಸ ಕಂಪ್ನಿ ಅಂತಂದೇಳಿ ನಿಮಗೆ ಸಾಕಷ್ಟು ಅನುಮಾನಗಳು ಇರ್ತದ. ಬಟ್ ನಾವು ಆಲ್ರೆಡಿ ಎಲ್ಲ ಕಡೆಗೂ ಕೊಡ್ತಾ ಇದ್ದೀವಿ. ಪ್ರೂವನ್ ಪ್ರಾಡಕ್ಟ್ ಇರೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಇದು ಇಳುವರಿನೂ ಕೂಡ ತಂದು ಕೊಡ್ತದ. ಆಮೇಲೆ ಖರ್ಚುನು ಕೂಡ ಕಡಿಮೆ ಆಗ್ತದೆ. ಅವರು ನಮ್ಮ ಸರ್ ಇಬ್ಬರು ಹೇಳಿದ್ರು, ಇಬ್ಬರು ರೈತರುಗಳು ಹೇಳಿದ್ರು, ನಮಗೆ ಯಾವಾಗೂ ಬೆಳೆದಿಲ್ಲ, ನಾವು 15-20 ವರ್ಷ ನಾವು ಗದ್ದೆ ಮಾಡೋಕೆ ಹಚ್ಚಿದ್ರು ಕೂಡ ಈ ಥರ ಇಳುವರಿ ಜಾಸ್ತಿ ಆಗಿರಲಿಲ್ಲ, ಈ ಥರ ತೂಕ ಜಾಸ್ತಿ ಆಗಿರಲಿಲ್ಲ ಅಂತ ಎಷ್ಟು ಖುಷಿಲಿದ್ದ ಹೇಳ್ತಾರಂದ್ರೆ, ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ ಅಷ್ಟೇ. ಕೃಷಿಯನ್ನು ಯಾವಾಗೂ ಲಾಭದಾಯಕವಾಗಿ ಮಾಡ್ಕೋಬೇಕು ಹೊರತು ಕೃಷಿ ಈ ಕಡೆಗೆ ಯಾರನ್ನೇ ಕೇಳ್ರಿ ನಮ್ಮ ಭಾಗದಲ್ಲಿ ರೈತರನ್ನ, ಭತ್ತ ಮಾಡೋಂಥ ರೈತರನ್ನ ಎಲ್ಲರೂ ಕೂಡ ಇಲ್ಲ ಕೃಷಿಲಿದ್ದ ಲಾಭ ಏನಿಲ್ಲ, ಲಾಭ ಏನಿಲ್ಲ ಅಂತಾರೆ. ಬಟ್ ಇವತ್ತು ನಮ್ಮ ಪ್ರಾಡಕ್ಟು ರೈತರ ಒಂದು ಮುಖದಲ್ಲಿ ಮಂದಹಾಸ ಕೊಟ್ಟಿದ್ದಾವ, ಅವರಿಗೆ ಖುಷಿ ಕೊಟ್ಟಿದ್ದಾವ, ಲಾಭದಾಯಕ ಕೃಷಿ ಕೂಡ ಆಗೈತೆ. ಅದೇ ಥರ ಉಳಿದಂಥ ಎಲ್ಲ ಅನ್ನದಾತ ಬಂಧುಗಳು ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡ್ಕೊಂಡು ನಿಮ್ಮ ಕೃಷಿ ಖರ್ಚು ವೆಚ್ಚಗಳನ್ನ ಕಡಿಮೆ ಮಾಡ್ಕೊಂಡು, ಇಳುವರಿ ಜಾಸ್ತಿ ಮಾಡ್ಕೊಂಡು ಲಾಭದಾಯಕ ಕೃಷಿ ಮಾಡ್ಬೇಕಂತಂದೇಳಿ ಈ ಮೂಲಕ ಕೇಳ್ಕೊತೀನಿ. ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀನಿ. ಜೈ Urvi life management.